ಗ್ಯಾರಂಟಿ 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 ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಆದರ್ಶಿನಿ. ಜೈಲರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ blockbuster hit movie. Super star Rajinikanth ನಟನೆಯ ಈ ಸಿನಿಮಾಗೆ ನೆಲ್ಸನ್ ಆಕ್ಷನ್ ಕಟ್ ಹೇಳಿದ್ರು. ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ಆರ್ನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿತ್ತು ಈ ಚಿತ್ರ. ತಲೈವ ರಜನಿಕಾಂತ್ ಜೊತೆ ನಮ್ಮ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕಾಣಿಸ್ಕೊಂಡಿದ್ರು. ಅವ್ರ ಜೊತೆಗೆ ಮೋಹನ್ ಲಾಲ್ ಹಾಗೂ ರಮ್ಯಾ ಕೃಷ್ಣ ಕೂಡ ಸಾಥ್ ನೀಡಿದ್ರು. ಇದೀಗ Jailer sequel Jailer two shooting kick start ಆಗಿದೆಯಂತೆ. ಹಾಗಾದ್ರೆ ಏನಿದೆ jailer ಟು ಚಿತ್ರದ ಅಪ್ಡೇಟ್ಸ್ ನಿಮಗಾಗಿ ನಾವು ತಂದಿದ್ದೀವಿ, ಟೇಕ್ ಅ ಲುಕ್. ತಲೈವ ರಜನಿಕಾಂತ್ ಅಭಿನಯದ jailer ಟು ಚಿತ್ರದ ಶೂಟಿಂಗ್ ಶುರುವಾಗಿದೆ. ಹೌದು, ಮುಂದಿನ ವಾರದಿಂದ jailer ಟು ಚಿತ್ರೀಕರಣ ಆರಂಭಿಸಲು ನಿರ್ಧರಿಸಿದೆ ಟೀಮ್. ಅದಕ್ಕಾಗಿ ನಿರ್ದೇಶಕ ನೆಲ್ಸನ್ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡಿಕೊಂಡಿದ್ದಾರಂತೆ. ಇತ್ತೀಚೆಗೆ jailer ಟು ಚಿತ್ರದ ಕ್ಯಾರೆಕ್ಟರ್ ಪೋಸ್ಟರ್ಸ್ ರಿವೀಲ್ ಮಾಡಿತ್ತು ಚಿತ್ರತಂಡ. ಅದಾದ ಬಳಿಕ ನಿರ್ದೇಶಕ ನೆಲ್ಸನ್ ತಮ್ಮ ಮ್ಯೂಸಿಕ್ ಕಾಂಪೋಸರ್ ಅನಿರುದ್ಧ್ ರವಿಚಂದರ್ ಜೊತೆಗೂಡಿ ಕಾನ್ಸೆಪ್ಟ್ ಟೀಸರ್ ಮಾಡಿದ್ರು. ಅದರಲ್ಲಿ ತಲೈವ ಗನ್ ಹಿಡಿದು ರಕ್ತ ಸುರಿಸೋ ದೃಶ್ಯ ಮೈ ನಡುಗಿಸುವಂತಿತ್ತು. ಇದೀಗ ಅದನ್ನ ನಿಜವಾಗಿಸೋಕೆ ಫುಲ್ ಫ್ಲೆಜ್ ಶೂಟಿಂಗ್ಗೆ ಹೊರಟು ನಿಂತಿದೆ ಟೀಮ್. ಅಂದ್ಹಾಗೆ jailer two ಸಿನಿಮಾ ಚೆನ್ನೈ, ಗೋವಾ ಹಾಗೂ ಥೇಣಿಯಲ್ಲಿ ನಡೆಸಲು ನಿರ್ಧರಿಸಲಾಗಿದೆಯಂತೆ. High voltage mass entertainer Jailer two ಸಿನಿಮಾದಲ್ಲಿ ಈ ಬಾರಿ ಯಾರೆಲ್ಲ ಇರ್ತಾರೆ ಅನ್ನೋದು ಪ್ರಶ್ನೆಯಾಗಿದೆ. ನರಸಿಂಹ ಪಾತ್ರಧಾರಿಯಾಗಿ ಶಿವರಾಜ್ ಕುಮಾರ್, ಮ್ಯಾಥ್ಯೂ ಪಾತ್ರಧಾರಿಯಾಗಿ ಮೋಹನ್ ಲಾಲ್, ಕಾಮದೇವ್ ಪಾತ್ರದಲ್ಲಿ ಜಾಕಿ ಶ್ರಾಫ್, ಜಾಫರ್ ಕಿಶೋರ್ ಪಾತ್ರಗಳು ಇಲ್ಲಿಯೂ ಮುಂದುವರಿಯುತ್ತಾ ಅನ್ನೋದು ಎಲ್ಲರ ಪ್ರಶ್ನೆಯಾಗಿದೆ. ಆದ್ರೆ ಚಿತ್ರತಂಡ ಮೊದಲೇ ಕ್ಯಾರೆಕ್ಟರ್ಗಳನ್ನ ರಿವೀಲ್ ಮಾಡಿದಾಗ ಅಲ್ಲಿ ರಜನಿ ಜೊತೆಗೆ ಶಿವಣ್ಣ, ಮೋಹನ್ ಲಾಲ್ ಕೂಡ ಇದ್ದಿದ್ರಿಂದ ಇವರ ಪಾತ್ರಗಳು ಬಹುತೇಕ ಈ ಬಾರಿಯೂ ಇರಲಿವೆ. ಆದ್ರೆ ಯಾವ ರೀತಿಯ ತಿರುವುಗಳಿಂದ ಸಿನಿಮಾದ ವೇಟೇಜ್ ಹೆಚ್ಚುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇಳಿ ವಯಸ್ಸಿನಲ್ಲೂ ಯಂಗ್ಸ್ಟರ್ಗಳು ನಾಚುವಂತೆ ಡ್ಯಾನ್ಸ್, ಫೈಟ್ ಮಾಡುವ ರಜನಿಕಾಂತ್ ಈ ಬಾರಿ ಮತ್ತಷ್ಟು ವೈಲ್ಡ್ ಆಗಿ ಫೀಲ್ಡ್ಗೆ ಇಳಿಯಲಿದ್ದಾರೆ. ಸೊ ಅಸ್ಲಿ ಪಿಕ್ಚರ್ ಅಭಿ ಬಾಕಿ ಹೈ. ಇನ್ನು ನಮ್ಮ ಶಿವರಾಜ್ ಕುಮಾರ್ ಕ್ಯಾನ್ಸರ್ ಮುಕ್ತರಾಗಿದ್ದು ಈಗಷ್ಟೇ ಚಿಕಿತ್ಸೆ ಬಳಿಕ ಚೇತರಿಸಿಕೊಳ್ತಿದ್ದಾರೆ. ಶಿವಣ್ಣ ಒನ್ ತರ್ಟಿ ಒನ್ ಹಾಗೂ ರಾಮ್ ಚರಣ್ ಸಿನಿಮಾಗಳಲ್ಲಿ ಈಗಾಗಲೇ ಬಣ್ಣ ಹಚ್ಚಿರೋ ಶಿವಣ್ಣ jailer ಟು ಸಿನಿಮಾದಲ್ಲಿ ಮಗದೊಮ್ಮೆ ನರಸಿಂಹನಾಗಿ ಮ್ಯಾಜಿಕ್ ಮಾಡೋಕೆ ರೆಡಿಯಾಗಿದ್ದಾರೆ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಸಿನಿಮಾ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಗೆ ನೀವು ನೋಡ್ತೀರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.